ಅನ್ನ ಸಡಕ್ಕೆ ಮೊದಲಿಗೆ ಜೋ ಜೋ ನಿನಗೆ ಚಲತ ಅಂದೆ ಬಾಳೋಯೆ ಗುಡ್ ಕ್ಯಾ ತಾನಿ ಅಪ್ಪಾ ಬಾ ಬಾ ಗುಡ್ ಕ್ಯಾ ತಲೆ ತುಂಬಾ ಮೊದಲಕ್ಕೆ ತಾನ ಬಾ ಸುಂದರ ಆಗೋದನೆ ನಿಕ್ಕಲಕಲ ನಮ್ಮ ನಾನಾ ಬಾಬಾ ಕಳಕ ಜಾಬರ್ ಬಾಬಾ ಸತ್ತೆ ನನ್ನ ಮಾರ್ಬಲ್ ತನಲ ಸಂಪಾನಿ ರಾಮ್ರ ನಾನಾ ಆ ಮಾಡಿದ ಅದು ನನ್ನದಿ ಹ ಆನ್ನ ನಾನಾ ಜೊತೆ کھیلತಾ ಸಿಕ್ಕಿ ನಾಕೋರ್ತಾ ನಾನು ಮಾರ್ಬಲ್ ಬಿಡ್ಸ್ತಾಯ್ತೆ ಮುಂದೆ ಚಲಿಯೆಸ ಮನ್ ಬೈ ಮೈ ಆಶಿನ ಕೆ ಆಗೆ ಬಂದೆ ಇಲ್ಲ ಐ ಲೈ ಬಲ್ಲದೋ